ರಾಜ್ಯದ ಪ್ರಮುಖ ಪ್ರವಾಸಿ ತಾಣಗಳಿಗೆ ದೇಶ ವಿದೇಶಗಳಿಂದ ಪ್ರವಾಸಿ ಸ್ಥಳಗಳ ವೀಕ್ಷಣೆಗೆ ಬರುವ ಪ್ರವಾಸಿಗರ ಭದ್ರತೆಗೆ ಮತ್ತು ಸುರಕ್ಷತೆಗಾಗಿ ಕರ್ನಾಟಕ ರಾಜ್ಯ ಇಲಾಖೆಯಿಂದ ಪ್ರವಾಸಿ ಮಿತ್ರ ಎಂಬ ಯೋಜನೆಯನ್ನ ಜಾರಿಗೆ ತರಲಾಗಿದ್ದು, ಈ ಯೋಜನೆಯಡಿಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಗುಹಾಂತರ ದೇವಾಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಜಿಲ್ಲೆಯ ಪ್ರವಾಸಿ ಮಿತ್ರ ಸಿಬ್ಬಂದಿಯಾಗಿದ್ದ ಯಲ್ಲಪ್ಪ ಗೊಲ್ಲಗೌಡ ಅವರು ಕ್ಯಾನ್ಸರ್ ಕಾಯಿಲೆಯಿಂದ ಬಳಲುತ್ತಿದ್ದು, ಚಿಕಿತ್ಸೆ ಪಡೆಯುತ್ತಿದ್ದು, ಮೃತಪಟ್ಟಿದ್ದು, ಇಲಾಖೆಯಿಂದ ಯಾವುದೇ ಆರ್ಥಿಕ ಸೌಲಭ್ಯ ಸಿಗದ ಕಾರಣ ಕರ್ನಾಟಕ ರಾಜ್ಯ ಪ್ರವಾಸಿ ಮಿತ್ರ ಕ್ಷೇಮಾಭಿವೃದ್ಧಿ ಅಸೋಸಿಯೇಷನ್ ಪ್ರವಾಸಿ ಮಿತ್ರ ಸಿಬ್ಬಂದಿಗಳ ಕ್ಷೇಮ ನಿಧಿಯಿಂದ ದೈವಧೀನರಾದ ಪ್ರವಾಸಿ ಮಿತ್ರ ಸಿಬ್ಬಂದಿ ದಿವಂಗತ ಯಲ್ಲಪ್ಪ ಗೊಲ್ಲಗೌಡರವರ ಕುಟುಂಬಕ್ಕೆ ಸಂಗ್ರಹಿಸಿದ 40,000 ಹಣವನ್ನು ಸಂಘದ ರಾಜ್ಯಾಧ್ಯಕ್ಷರಾದ ಕಲ್ಯಾಣಿ ಅವರ ಮೂಲಕ ನೀಡಲಾಯಿತು.
3 ವರ್ಷದಿಂದ ನಮ್ಗೆ ಕೇಳೋರೇ ಯಾರು ಇರಲಿಲ್ಲ. ಈ 3 ವರ್ಷದಿಂದ ಸ್ವಲ್ಪ ನಾವು ಪ್ರವಾಸಿ ಮಿತ್ರ, ಪ್ರವಾಸೋದ್ಯಮ ಇಲಾಖೆ ಕೆಲಸ ಮಾಡ್ತೀವಿ, ಜೀವಂತವಾಗಿದ್ದೀವಿ ಅನ್ನೋದು ಇತ್ತೀಚಿನ ದಿನಗಳ ಅಸೋಸಿಯೇಷನ್ ಮುಖಾಂತರ ಗೊತ್ತಾಗ್ತಿದೆ. ಇದು ಪ್ರಥಮ ಹೆಜ್ಜೆ ನಮಗೆ. ಇದುವರೆಗೂ ನಮ್ಗೆ ಯಾವುದೋ ಸಂಘಟನೆಗಳಿಂದ ಯಾರೂ ಬೆನಿಫಿಟ್ ಆಗಿಲ್ಲ. ಇದು ನಿಮ್ಮ ಬಾಗಲಕೋಟೆ ಜಿಲ್ಲೆಗೆ ಪ್ರಥಮ ಹೆಜ್ಜೆಗಳು. ನಮ್ಮ ಕ್ಷೇಮ ನಿಧಿ ಕಲೆಕ್ಷನ್ ಮಾಡ್ಕೊಂಡು ಒಂದು ಕುಟುಂಬಕ್ಕೆ ಸಹಕಾರ ಕೊಟ್ಟು ಪ್ರಥಮ ಜಿಲ್ಲೆ ಆಗಿದೆ. ಇದು ಮುಂದಿನ ದಿನಗಳಲ್ಲಿ ಆಗಬಾರ್ದು ಈ ಥರ ಅನಾಹುತಗಳು. ಏನೂ ಮಾಡೋಕ್ಕಲ್ಲ, ಅದೆಲ್ಲ ದೇವ್ರ ಸೃಷ್ಟಿಗಳು. ಹಾಗಿದ್ದಾಗ ಮುಂದೆ ಮುಂದೆ ಬದಲಾವಣೆ ನಮ್ಮ ಕೈಲಿ ಎಷ್ಟು ಆದಷ್ಟು ಬದಲಾವಣೆ ಮಾಡಬೇಕು ಆ ರೀತಿ ಬದಲಾವಣೆ ಮಾಡ್ತೀವಿ. ಮತ್ತು ಇಲಾಖೆಗಳಿಂದ ಏನು ಅನುಕೂಲಗಳು ಪಡ್ಕೊಬೇಕು, ಏನು ಸಹಕಾರ ಕೊಡಬೇಕು, ಆ ರೀತಿ ನಿಟ್ಟಿನಲ್ಲಿ ಅದು ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ಮಾತಾಡ್ಬಿಟ್ಟು ಅದು ಏನು ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಮಾಡ್ಕೊಡೋ ರೀತಿಯಲ್ಲಿ ಓಡಾಡ್ತೀವಿ. ಬರ್ತೀವಿ.
ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಂಗಾಧರಪ್ಪ, ರಾಜ್ಯ ನಿರ್ದೇಶಕರಾದ ಯಮುನಪ್ಪ ಭಜಂತ್ರಿ, ಶರಣಪ್ಪ, ಕಮಲೇಶ್, ಪ್ರಕಾಶ್, ಭಾಷಾ ತಂಗಡಿ ಉಪಸ್ಥಿತರಿದ್ದರು.